ನೋಡ್ರಿ, ಈಗೇನು ನಾವು ಮಾಡೋಣ, ಲೋಹದ ಪಟ್ಟಿಗೆ, ಇದು ಲೋಹದ ಪಟ್ಟಿನ ಹೌದಾ? ಲೋಹದ ಪಟ್ಟಿಗೆ ಏನು ಮಾಡೀವಿ ನಾವು? ಮೇಣದ ಸಹಾಯದಿಂದ ಪಿನ್ಗಳನ್ನು ಅಂಟಿಸಿವಿ. ಕಾಣ್ತಾವ ಪಿನ್ನು? ಎಷ್ಟದ ನೋಡ್ರಿ, ಒಂದೆರಡು ಮೂರು ನಾಲ್ಕು ಐದು ಪಿನ್ಗಳನ್ನು ಅಂಟಿಸಿವಿ, ಹೌದಾ? ಮೇಣದ ಸಹಾಯದಿಂದ. ಈಗ ಲೋಹದ ಪಟ್ಟಿಯ ಮೂಲಕ ಉಷ್ಣ ಹೆಂಗೆ ಪ್ರಸಾರ ಆಗತ್ತಾ ನೋಡೋಣಂತ. ಈಗೇನು ಮಾಡಿ ನಾನು ಲೋಹದ ಪಟ್ಟಿಗೆ ಪಿನ್ಗಳನ್ನು ಅಂಟಿಸೀನಿ. ಜೊತೆಗೆ ಏನು ಮಾಡ್ತೀನಿ, ಈಗ ಲೋಹದ ತುದಿಯನ್ನು ಕಾಯಿಸ್ತೀನಿ. ಎದರ ಸಹಾಯದಿಂದ? ಅದನ್ನು ಕೊಡು, ಮೇಣದ ಬತ್ತಿಯ ಸಹಾಯದಿಂದ. ನೋಡ್ರಿ ಏನಾಗ್ತಾವು ಆ ಗುಂಡು ಪಿನ್ನುಗಳು, ಏನು ಮಾಡ್ತಾವು ನೋಡ್ತಾ ಇರ್ರಿ, ಲಕ್ಷ ಅಲ್ಲೇ ಇರಲಿ, ಮಾತಾಡ್ಬೇಡ್ರಿ. ನೋಡ್ರಿ ನೋಡ್ರಿ ನೋಡ್ರಿ, ಏನಾತು, ಏನಾಕತೈತಿ? ಗುಂಡು ಪಿನ್ ಒಂದು ಬೆತ್ತು. ಹ್ಞೂ, ಮತ್ತೆ ನೋಡ್ತಾ ಇರ್ರಿ. ನಾವೆಲ್ಲಿ ಕಾಸಾಗತ್ತೀವಿ? ತುದಿಯನ್ನ ಕಾಯಿಸ್ತಾ ಇದ್ದೀವಿ, ಲೋಹದ ತುದಿಯನ್ನ, ಹೌದಾ? ಒಂದು ಗುಂಡು ಪಿನ್ ಬಿತ್ತು. ಕಾಯ್ಬೇಕಲ್ಲ? ಹ್ಞೂ, ಕಾಯ್ದಾಗ ಒಂದ ತುದಿಗೆ, ಅಲ್ಲಿ ಮುಂದೆ ಹಿಡಿಬಾರ್ದು, ತುದಿಗೆ ಮಾತ್ರ ಕಾಯಿಸ್ತಾ ಇದೀವಿ ನಾವು ಲೋಹದ ಪಟ್ಟಿನ, ಹೌದಲ್ಲ? ಕಾಯ್ದಿಂದ ಏನಾಗ್ತದ? ಉಷ್ಣ ಇಲ್ಲಿಲಿಂತ್ರ ಹಿಂಗೆ ಹೊಂಟತದ, ಹೌದಾ? ಈ ಪಟ್ಟಿ ಮೂಲಕ ಹೊಂಟತಿ. ಇಲ್ಲಿ ಈಗ ನೀರು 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 ಆಗೈತಿ, ಹೌದಾ ಅಲ್ಲ? ಕರ್ಗಾಕತ್ತೈತಿ. ನೋಡ್ತಾ ಇರ್ರಿ ನೋಡ್ರಿ, ಅದನ್ನು ಬೀಳು ಬೀಳು ಲಕ್ಷಣದಾಗೈತಿ. ಹ ಬೆತ್ತ. ಹಾಂ, ಎಷ್ಟು ಬಿದ್ದು? ಎರಡು. ಲೋಹದ ಪಟ್ಟಿಯ ಮೂಲಕ ಏನಾಯ್ತು? ಉಷ್ಣ ಪ್ರಸಾರ ಆಗಾಕ ಕುಂತತಿ. ಪ್ರಸಾರ ಆಗಿದ್ದಕ್ಕೆ ಅಲ್ಲಿದ್ದದ್ದು ಮೇಣ ಏನಾಯ್ತು? ಕರಗಿ ಅಲ್ಲಿರುವಂಥ ಗುಂಡು ಪಿನ್ನು ಕೆಳಗೆ ಬೀಳ್ತಾ ಹೊಂಟಾವು. ಈ ಲೋಹದ ಪಟ್ಟಿ ಮುಟ್ಟಬಾರ್ದು ಈಗ. ಯಾಕೆ ಹೇಳಪ್ಪ? ಸುಡ್ತೈತಿ. ನಿಮ್ಮ ಮನ್ಯಾಗ ನಿಮ್ಮವ್ವ ಅಡುಗೆ ಮಾಡುವಾಗ ಚಮಚನ ಏನು ಮಾಡಿರ್ತಾಳ? ಸಾರು ಪಲ್ಯನೋ ಮಾಡಿದಾಗ ಏನು ಮಾಡಿರ್ತಾರ? ಅದ್ರೊಳಗೆ ಇಟ್ಟು ಹಂಗೆ ಬಿಟ್ಟು ಬಿಟ್ಟಿರ್ತಾರ. ನಿಮ್ಗೆ ಹೋಗಿ ಎತ್ತಿಡು, ಇಲ್ಲ ಪಲ್ಯ ಹಾಕೊಂಬಾ ಅಂತ ಹೇಳಿದ್ರಂತೇಳಿ ಆ ಸೌಟು ಮುಟ್ಟಿದ್ರೆ ಏನಾಗತ್ತ?
ಸುಡ್ತೈತೆ ಕೈ. ಅದಲ್ಲೇ ಲೋಹದ ಮೂಲಕ ಉಷ್ಣ ವಹನ ಆಗುತ್ತೆ. ಇದಕ್ಕೆ ಉಷ್ಣ ವಹನ ಅಂತಾರ. ವಸ್ತುವಿನ ಬಿಸಿಯಾದ ತುದಿಯಿಂದ ತಣ್ಣನೆಯ ತುದಿಗೆ ಉಷ್ಣ ಪ್ರಸಾರವಾಗುವ ಪ್ರಕ್ರಿಯೆಯನ್ನ ವಹನ, ಉಷ್ಣ ವಹನ ಅಂತ ಹೇಳ್ತೀವಿ. ಇಲ್ಲಿ ಎರಡು ಬಿದ್ದುವ, ಇನ್ನ ಒಂದು ನೋಡ್ರಿ. ಅದಕ್ಕೂ ಟೈಮ್ ಬೇಕಲ್ಲ ಕಾಯಕ. ಈ ಥರ ಉಷ್ಣ ವಹನ ಪ್ರಕ್ರಿಯೆ ನಡೀತಿ. ಎರಡು ಬಿದ್ದುವಲ್ಲ, ಮತ್ತು ಅವನು ಬೀಳ್ತಾ ಹೋಗ್ತವು, ಆದ್ರೆ ಸ್ವಲ್ಪ ಸಮಯ ಬೇಕು ಅದಕ್ಕೆ. ಹೌದು. ಕಿಟಕಿ ಮುಚ್ಚಪ್ಪ ಸ್ವಲ್ಪ ಸಾವಕಾಶ. ಮುಂದೆ ಮಾಡು, ಇದನ್ನೇನು ಹಾಕ್ಬೇಡ. ಸರಿಯಾಗಿ, ಹಾಂ, ಸರಿಯಾಗಿ ಒಂದ ತುದಿಗೆ ಹೋಗ್ತಾ ಇರ್ಬೇಕದು ಉಷ್ಣ ಅಂದ್ರೆ.